Sullia ತಾಲೂಕಿನ ಸಮಾಜ ಬಾಂಧವರು ಮತ್ತು ಇತರ ಸಮಾಜದ ಗಣ್ಯರ ಉಪಸ್ಥಿತಿಯಲ್ಲಿ ಜಟ್ಟಿಪಳ್ಳದ ಹರೀಶ್ ಬಂಟ್ವಾಳ ಅವರ ನಿವಾಸದಲ್ಲಿ ಸವಿತಾ ಸತ್ಸಂಗ ಕಾರ್ಯಕ್ರಮ ನಡೆಯಿತು. ಕಲಬುರ್ಗಿ ಚಿತ್ತಾಪುರ ತಾಲೂಕು ಕೊಂಚೂರು ಸವಿತಾ ಪೀಠದ ಶ್ರೀ ಸವಿತಾನಂದನಾಥ ಮಹಾಸ್ವಾಮೀಜಿ ಅವರು ಆಶೀರ್ವಚನ ನೀಡಿದರು. ಮಠಗಳಿಗೆ ಯಾವುದೇ ಭೇದ ಭಾವ ಇಲ್ಲ, ಸರ್ವರನ್ನೂ ಸಮಭಾವದಿಂದ ಕಾಣುವ ಮಠಗಳು ಸಮಾಜದ ಉನ್ನತಿಗಾಗಿ ಶ್ರಮಿಸುತ್ತಿದೆ ಎಂದರು. ಶ್ರೀ ಸವಿತಾ ಪೀಠ ಮಹಾಸಂಸ್ಥಾನದ ಟ್ರಸ್ಟಿ ಹರೀಶ್ ಬಂಟ್ವಾಳ್ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಗೌಡರ ಯುವ ಸೇವಾ ಸಂಘದ ಅಧ್ಯಕ್ಷ ಪಿ.ಎಸ್. ಗಂಗಾಧರ, ಮಾಜಿ ಅಧ್ಯಕ್ಷ ದಿನೇಶ್ ಮಡಪ್ಪಾಡಿ, ಹಿರಿಯರಾದ ನಾರಾಯಣ, ಮಹಾಲಿಂಗ ಸಂಪ್, ಹಾಸನ ಜಿಲ್ಲಾ ಸವಿತಾ ಸಂಘಟನೆಯ ಅಧ್ಯಕ್ಷ ರವಿಕುಮಾರ್, Sullia ತಾಲೂಕು ಸವಿತಾ ಸಮಾಜದ ಅಧ್ಯಕ್ಷ ಗುರುರಾಜ್ ಅಜ್ಜಾವರ, ಜಯಪ್ರಕಾಶ್ ಮಂಡೆಕೋಲು, ಬಾರ್ಬರ್ಸ್ ಅಸೋಸಿಯೇಷನ್ ಅಧ್ಯಕ್ಷ ಪದ್ಮನಾಭ ಭಂಡಾರಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ಬರೀ ಒಕ್ಕಲಿಗ ಸಮುದಾಯದ ಗುರುಗಳಲ್ಲ, ಎಲ್ಲ ಸಮಾಜದ ಬಗ್ಗೆ ಚಿಂತನೆ ಮಾಡಿಕೊಂಡು ಆ ಸಮಾಜದ ಗೌರವ ಹೆಚ್ಚಿಸುವಂತ ಕೆಲಸ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಗಳು ನಮ್ಮೆಲ್ಲರಿಗೂ ಅವಕಾಶ ಮಾಡಿಕೊಟ್ರು. ಅಂತ ಯತಿಗಳ ಮಾರ್ಗದರ್ಶನದಲ್ಲಿ ಅದೊಂದು ದೊಡ್ಡ ಮರ, ಅದರ ಆ ಮರದ ನೆರಳಿನಲ್ಲಿ ನಾವೆಲ್ಲ ಸಮುದಾಯದವರು ಬದುಕ್ತಾ ಇದೀವಿ. ಅಂತ ಯತಿಗಳು ನಮಗೆ ಸಿಕ್ಕಿದ್ ನಮ್ಮ ಪುಣ್ಯ ಅಂತ ಭಾವಿಸ್ತಾ ಪ್ರತಿ ವರ್ಷ ನಾವು ಆರಾಧನೆ ಮಹೋತ್ಸವಕ್ಕೂ ಬರ್ತೇವೆ. ಅದ್ರ ಜೊತೆಗೆ ಈಗ ಗುರುಪೂರ್ಣಿಮೆ ಕಾರ್ಯಕ್ರಮ ಇದೆ. ಗುರುಪೂರ್ಣಿಮೆ ಅಂದಾಗ ನೆನಪಿಗಾಗುವಂಥದ್ದು ತಮ್ಮ ಕುಲಗುರುಗಳನ್ನ ಪೂಜೆ ಮಾಡುವಂಥದ್ದು. ಗುರುಪೂರ್ಣಿಮೆ ಅಂದರೆ ನಮ್ಗೆ ಯಾರು ಮಾರ್ಗದರ್ಶನ ಮಾಡ್ತಾರೆ, ನಮ್ಮ ಜೀವನಕ್ಕೆ ಯಾರು ದಾರಿ ತೋರಿಸಿರ್ತಾರೆ, ಅವರೆಲ್ಲರೂ ಗುರುಗಳಾಗುವಂಥದ್ದು. ಅವ್ರು ಯಾವ ಜಾತಿಯವರಾಗಿರ್ಬೋದು, ಯಾವ ಧರ್ಮದವರಾಗಿರ್ಬೋದು, ಯಾವ ಪಂಥದವರು ಆಗಿರ್ಬೋದು. ಹಾಗಾಗಿ ಜಾತಿ, ಭೇದ, ಪಂಥ ಎಲ್ಲವನ್ನೂ ತೊರೆದು ಸನಾತನ ಧರ್ಮವನ್ನ ವಿಶ್ವಗುರುವನ್ನಾಗಿಸಿರುವಂತಹ ದೇಶ ಯಾವ್ದಾಗಿದೆ ಅದು ಹೆಮ್ಮೆಯ ನಮ್ಮ ಭಾರತ ಅಂತ ನಾವು ಹೇಳುವಂಥದ್ದು. ಯಾಕಂದ್ರೆ ಬೇರೆ ದೇಶಗಳಲ್ಲಿ ಆ ಸಮುದಾಯದ ಜನರ ಡಾಮಿನೇಟ್ ಇರ್ತದೆ, ಆದ್ರೆ ಭಾರತ ದೇಶದಲ್ಲಿ ಆಗಿರುವುದಿಲ್ಲ. ಎಲ್ಲಾ ಸಮುದಾಯದವರು ಇದ್ದಾರೆ, ಸಿಕ್ಕಿದ್ದಾರೆ, ಬೌದ್ಧರಿದ್ದಾರೆ.